Hello hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ ಬಗ್ಗೆ ಡಿಸ್ಕಸ್ ಮಾಡೋಣ. ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಯೂಸ್ ಆಗುವಂತಹ ವಿಡಿಯೋ ಆಗಿದೆ. ಸರಣಿಯಲ್ಲಿ ಮುಂದಿನ ಸಂಖ್ಯೆಯನ್ನು ಹುಡುಕಿ. ಎರಡು, ಆರು, ಹನ್ನೆರಡು, ಇಪ್ಪತ್ತು ಡ್ಯಾಶ್. ಅಂದರೆ ನಂಬರ್ ಸೀರೀಸ್ನ ಕೊಟ್ಟಿದ್ದಾರೆ, ಅದರಲ್ಲಿ ಮಿಸ್ಸಿಂಗ್ ನಂಬರ್ನ ನಾವು ಕಂಡುಹಿಡಿಬೇಕಾಗಿದೆ. ಆಪ್ಷನ್ ಬಂದು ಎ ಇಪ್ಪತ್ತೆಂಟು, ಬಿ ಮೂವತ್ತು, ಸಿ ಮೂವತ್ತೆರಡು, ಡಿ ಮೂವತ್ತಾರು. ನೋಡಿ, ಇಲ್ಲಿ ಎರಡರಿಂದ ಆರಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ಕೋಬೇಕು. ಎಷ್ಟಿದೆ? ನಾಲ್ಕಿದೆ. ಆರರಿಂದ ಹನ್ನೆರಡಕ್ಕೆ ಆರಿದೆ. ನೆಕ್ಸ್ಟು ಹನ್ನೆರಡರಿಂದ ಇಪ್ಪತ್ತಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ ಎಂಟಿದೆ. ಸೊ ಇಲ್ಲಿ ಏನು ಬ ಏನು ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ ಅಂದರೆ ಸ್ವಲ್ಪ ಸೂಕ್ಷ್ಮವಾಗಿ ಗನ ಗಮನಿಸಬೇಕಾಗುತ್ತೆ ನಂಬರ್ ಸೀರೀಸ್ನಲ್ಲಿ ನಾವು. ಈಗ ಎರಡಕ್ಕೆ ಎರಡನ್ನು ಎರಡಕ್ಕೆ ನಾಲ್ಕನ್ನು ಕೂಡಿದಾಗ ಆರು ಬಂದಿದೆ, ಆರಕ್ಕೆ ಆರನ್ನು ಕೂಡಿದಾಗ ಹನ್ನೆರಡು ಬಂದಿದೆ, ಹನ್ನೆರಡಕ್ಕೆ ಎಂಟನ್ನು ಕೂಡಿದಾಗ ಇಪ್ಪತ್ತು ಬಂದಿದೆ. ಹಾಗಾದರೆ ನಾಲ್ಕು ಆರು ಎಂಟು ಇದೇನಿದು ಅಂತ ನೋಡಿದಾಗ ನಮಗೆ ಕಂಡುಬರೋದು ಎರಡೊಂದು ಮಗ್ಗಿ, ಹೌದಲ್ವಾ? ಎರಡು, ನಾಲ್ಕು, ಆರು, ಎಂಟು, ಹತ್ತು. ಸೊ ಇಪ್ಪತ್ತಕ್ಕೆ ಹತ್ತನ್ನು ಕೂಡಿದಾಗ ಎಷ್ಟು ಬರುತ್ತೆ? ಮೂವತ್ತು ಬರುತ್ತೆ. ಸೊ ಆನ್ಸರ್ is B ಮೂವತ್ತು ರೈಟ್ ಆನ್ಸರ್ ಆಗಿದೆ. ನೆಕ್ಸ್ಟ್ ಕ್ವಶನ್, ಕೋಡ್ ಭಾಷೆಯಲ್ಲಿ apple A P P L E apple ಅನ್ನು E L P P A ಎಂದು ಬರೆಯಲಾಗಿದ್ದರೆ ಆ ಕೋಡ್ನಲ್ಲಿ ಆರೆಂಜನ್ನು ಹೇಗೆ ಬರೆಯಲಾಗುತ್ತದೆ? ಆ್ಯಪಲ್ನ E L P P A ಎಂದು ಬರೆಯಲಾಗಿದ್ದರೆ ಆರೆಂಜನ್ನು ಯಾವ ರೀತಿ ಬರಿಬಹುದು? ನೋಡಿ, option E option A E G N A R O, B E G R O N A, C N O G A R E, D G O N A R E. So ಇಲ್ಲಿ ನೋಡ್ಬೋದು ನೀವು, ಆ್ಯಪಲ್ ಅಕ್ಷರಗಳು ಉಲ್ಟಾ ಆಗಿದ್ದಾವೆ. ನೋಡ್ಬೋದು ನೀವು ಆ್ಯಪಲ್ ನೋಡಿ, A P P L E ಅಲ್ವಾ? ನೋಡಿ, ಇವಾಗ ಉಲ್ಟಾ ಬರೆದಾಗ ಏನಾಗುತ್ತೆ? E L P P A. So ಇಲ್ಲೇನು ಕಾಣಿಸ್ತಿದೆ ಅಂದರೆ ಅಕ್ಷರಗಳನ್ನ ಉಲ್ಟಾ ಬರೆದಿದ್ದಾರೆ, ಆಪೋಸಿಟಾಗಿ ಬರೆದಿದ್ದೀವಿ. ಸೊ ಹಾಗಾದರೆ ಜನ ಯಾವ ರೀತಿ ಬರಿಬೋದು? O R A N G E ಅಂತ ಇರೋದನ್ನ ಉಲ್ಟಾ ಬರೆದಾಗ ನಮಗೆ ಸಿಗೋದು ಇ G N A R O. So ಯಾವ ಆಪ್ಷನ್ ಇದೆ? E G N A R O. So option A is the correct answer. P Q R S T ಮತ್ತು ಯು ಎಂಬ ಆರು ಸದಸ್ಯರ ಕುಟುಂಬದಲ್ಲಿ ಇಬ್ಬರು ವಿವಾಹಿತ ದಂಪತಿಗಳಿದ್ದಾರೆ. ಪಿ ಶಿಕ್ಷಕ ಮತ್ತು ಆರ್ಗೆ ತಂದೆ, you are ಅವರ ಅಜ್ಜ ಮತ್ತು ಅವರು ವಕೀಲರು, ಕ್ಯೂ ಆರ್ ಅವರ ತಾಯಿ, ಎಸ್ ಆರ್ ಅವರ ಅಜ್ಜಿ, ಟಿ ಆರ್ ಅವರ ಸಹೋದರ. ಹಾಗಾದರೆ ಟಿ ಯುಗೆ ಏನಾಗಬೇಕು? ಆಪ್ಷನ್ ಎ ಮಗ, ಆಪ್ಷನ್ ಬಿ ಮಗಳು, ಆಪ್ಷನ್ ಸಿ ಅಳಿಯ, ಆಪ್ಷನ್ ಡಿ ಮೊಮ್ಮಗ. ಅಂದರೆ ಇಲ್ಲಿ ನೋಡಿ, P Q R S T U ಎಂಬ ಆರು ಸದಸ್ಯರಿದ್ದಾರೆ. ಅಂದರೆ ಒಂದು ಕುಟುಂಬದಲ್ಲಿ ಆರು ಸದಸ್ಯರಿದ್ದಾರೆ. ಅದರಲ್ಲಿ P Q R S T U ಅನ್ನೋರು ಹೆಸರು ಅಂತ ತಿಳ್ಕೊಬೋದು ನೀವು, ಹೆಸರು ಅಂತ ಅಂದ್ಕೊಳ್ಳಿ. ನೆಕ್ಸ್ಟು ಆ ಕುಟುಂಬದಲ್ಲಿ ಇಬ್ಬರು ವಿವಾಹಿತ ದಂಪತಿಗಳಿದ್ದಾರೆ. ಅಂದರೆ ಇಬ್ಬರು ಕಪಲ್ಸ್ ಇದ್ದಾರೆ, ಓಕೆನಾ, ಗಂಡ ಹೆಂಡತಿ ಇದ್ದಾರೆ. ಪಿ ಆರ್ಗೆ ಪಿ ಆರ್ನ ತಂದೆ, ಓಕೆನಾ. ಹಾಗೆ you are ಅವರ ಅಜ್ಜ, ಯು ಆರ್ನ ಅಜ್ಜ ಅಜ್ಜ ಮತ್ತು ಅವರು ವಕೀಲರು. ಅವ್ರ ವೃತ್ತಿ ಏನು ಬೇಕಾಗಿಲ್ಲ ನಮಗಿಲ್ಲಿ, ಯಾಕಂದರೆ ಇಲ್ಲಿ ನಮಗೆ ಬೇಕಾಗಿರೋದು ಸಂಬಂಧಗಳಷ್ಟೇ. ಹಾಗಾದರೆ ಕ್ಯೂ ಕ್ಯೂ ಆರ್ನ ತಾಯಿ, ಕ್ಯೂ ಆರ್ನ ತಾಯಿ. ಹಾಗೆ ಎಸ್ ಎಸ್ ಆರ್ನ ಅಜ್ಜಿ, ಓಕೆನಾ. ಮತ್ತು ಟಿ ಏನಾಗಬೇಕು ಆರ್ಗೆ? ಟಿ ಆರ್ನ ಸಹೋದರ. ಪಿ ಮತ್ತು ಕ್ಯೂ ಆರ್ನ ತಾಯಿಯಾಗಿದ್ದಾರೆ, ತಂದೆ ತಾಯಿಯಾಗಿದ್ದಾರೆ. ಹಾಗೆ ಯು ಮತ್ತು ಎಸ್, ಯು ಮತ್ತು ಎಸ್ ಅನ್ನೋರು ಆರ್ಗೆ ಅಜ್ಜ ಅಜ್ಜಿಯಾಗಿದ್ದಾರೆ. ಹಾಗಾದರೆ ಟಿ ಅನ್ನೋನು ಆರ್ನ ಸಹೋದರ. ಹಾಗಾದರೆ ಪಿ ಕ್ಯೂನ ಮಕ್ಕಳು ಆರ್ ಮತ್ತು ಟಿ ಹಾಗಾದರೆ ಟಿ ಯುಗೆ ಏನಾಗಬೇಕು? ಟಿ ಯುಗೆ ಏನಾಗಬೇಕು? ಯು ಮತ್ತು are, you ಮತ್ತು ಎಸ್ಸು ತಾತ ಅಜ್ಜಿ ಆಯ್ತಾರೆ ಯಾರಿಗೆ? ಆರ್ ಮತ್ತು ಟಿಗೆ. ಹಾಗಾದರೆ ಯುಗೆ ಟಿ ಏನಾಗಬೇಕು ಅಂದರೆ ಮೊಮ್ಮಗ. ಏನಾಗಬೇಕು? ಆಪ್ಷನ್ ಡಿ ಮೊಮ್ಮಗ. Right answer is the D. Next question, ಉಳಿದ ಪದಗಳಿಗಿಂತ ಭಿನ್ನವಾಗಿರುವ ಪದವನ್ನು ಆಯ್ಕೆ ಮಾಡಿ. ನೋಡಿ, ಉಳಿದ ಪದಗಳಿಗಿಂತ ಭಿನ್ನವಾಗಿರುವ ಪದವನ್ನು ಆಯ್ಕೆ ಮಾಡಿ ಅಂದರೆ ಗುಂಪಿಗೆ ಸೇರದ ಪದ ಅಂತೀವಲ್ಲ ಆ ರೀತಿ. ಆಪ್ಷನ್ ಬಂದು A car, B bicycle, C bus, D rail, E ವಿಮಾನ. ಇಲ್ಲಿ ನೋಡ್ಬೋದು ನೀವು, ಕಾರು ಮೋಟರೈಸ್ ಆಗುತ್ತೆ, ಹೌದಲ್ವಾ? ಕಾರು ಕೂಡ ಮೋಟರೈಸ್ಡ್, ಬೈಸಿಕಲ್ ಮೋಟರೈಸ್ಡ್ ಅಲ್ಲ, ಬಸ್ಸು ಮೋ ಮೋಟರೈಸ್ಡ್, ರೈಲು ಮೋಟರೈಸ್ಡ್, ವಿಮಾನ ಕೂಡ ಮೋಟರೈಸ್ಡ್. ಹಾಗಾದರೆ ಕರೆಕ್ಟ್ ಆನ್ಸರ್ is bicycle. ಗುಂಪಿಗೆ ಸೇರದ ಪದ ಯಾವುದು? ಬೈಸಿಕಲ್. ಈ ರೀತಿ ಸಿಲ್ಲಿ ಕ್ವಶನ್ ಕೂಡ ಕೇಳಬಹುದು. ಆದರೆ ಒಂದೊಂದು ಸರಿ ಈ ಸಿಲ್ಲಿ ಕ್ವಶನ್ಗೂ ಕೂಡ ನಾವು ಏನು ಮಾಡ್ತೀವಿ, ಆನ್ಸರ್ ಮಾಡೋಕ್ಕೆ ಬರಲ್ಲ. ಓಕೆನಾ? ನೆಕ್ಸ್ಟ್ ಕ್ವಶನ್, ಬೆಸವನ್ನು ಕಂಡುಹಿಡಿಯಿರಿ.
Option A twenty four, option B thirty six, option C seventy two, option D one sixty eight, option E one forty four.
ಯಾವುದೇ ಒಂದು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ನ ನಾವು ಸ್ವಲ್ಪ ಟ್ರಿಕ್ಕಿಯಾಗಿ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಆಪ್ಷನ್ಸ್ನ ನೋಡ್ತಾ ಇದ್ದರೆ ಯಾವುದರಿಂದನಾದರೂ ಭಾಗ ಆಗುವಂತಹ ಆಪ್ಷನ್ಸ್ ಇದ್ದಾವೆ ಅನಿಸುತ್ತೆ. ನೋಡ್ಬೋದು ಇಲ್ಲಿ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಅನ್ನೋದು ಟ್ವೆಂಟಿ ಫೋರಿಂದ ಡಿವೈ ಡಿವೈಡೆಡ್ ಆಗುತ್ತಲ್ವ? ಅಂದರೆ ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು, ಓಕೆ, ಡಿವೈಡ್ ಆಗುತ್ತೆ. ತರ್ಟಿ ಸಿಕ್ಸ್ ಅನ್ನೋದು ಡಿವೈಡ್ ಆಗಲ್ಲ ಟ್ವೆಂಟಿ ಫೋರಿಂದ. ಹಾಗೆ ಸೆವೆಂಟಿ ಟು ಅನ್ನೋದು ಡಿವೈಡ್ ಆಗುತ್ತೆ. ಹೆಂಗೆ ಅಂದರೆ ಟ್ವೆಂಟಿ ಫೋರ್ ಇಂಟು ತ್ರೀ ಮಾಡಿದ್ರೆ ನಮಗೆ ಸೆವೆಂಟಿ ಟು ಅಂದರೆ ಟ್ವೆಂಟಿ ಫೋರ್ ಟೂ ಝ ಫಾರ್ಟಿ ಏಯ್ಟ್ ಬರುತ್ತೆ, ಫಾರ್ಟಿ ಏಯ್ಟ್ ಫಾರ್ಟಿ ಏಯ್ಟ್ ಬರುತ್ತೆ. ಟ್ವೆಂಟಿ ಫೋರ್ ತ್ರೀ ಝ ಸೆವೆಂಟಿ ಟು ಬರುತ್ತೆ, ಇಪ್ಪತ್ನಾಲ್ಕು ಮೂರ್ಲ ಸೆವೆ ಎಪ್ಪತ್ತೆರಡು. ಹಾಗೆ ಒನ್ ಸಿಕ್ಸ್ಟಿ ಏಯ್ಟ್ ಅನ್ನೋದು ಕೂಡ ಟ್ವೆಂಟಿ ಫೋರಿಂದ ಭಾಗ ಆಗುತ್ತೆ. ಟ್ವೆಂಟಿ ಫೋರ್ ಸೆವೆನ್ ಇಪ್ಪತ್ನಾಲ್ಕು ಏಳ ಒನ್ ಸಿಕ್ಸ್ಟಿ ಏಯ್ಟ್, ಇಪ್ಪತ್ನಾಲ್ಕು ಏಳ ಒನ್ ಸಿಕ್ಸ್ಟಿ ಏಯ್ಟ್. ಹಾಗಾದರೆ ಒನ್ ಸಿಕ್ಸ್ಟಿ ಏಯ್ಟ್ ಅನ್ನೋದು ಕೂಡ ಟ್ವೆಂಟಿ ಫೋರಿಂದ ಭಾಗ ಆಗುತ್ತೆ. ಹಾಗೆ ಒನ್ ಫಾರ್ಟಿ ಫೋರ್ ನೂರ ನಲ್ವತ್ನಾಲ್ಕು ಟ್ವೆಂಟಿ ಫೋರಿಂದ ಭಾಗ ಆಗುತ್ತಾ? ಹೌದು, ಭಾಗ ಆಗುತ್ತೆ. ಇಪ್ಪತ್ನಾಲ್ಕು ಆರ್ಲ
ಇಪ್ಪತ್ನಾಲ್ಕರ್ಲ ನೂರ ನಲ್ವತ್ನಾಲ್ಕು. ಹಾಗಾದರೆ ನೂರ ನಲ್ವತ್ನಾಲ್ಕು ಅನ್ನೋದು ಕೂಡ ಇಪ್ಪತ್ನಾಲ್ಕರಿಂದ ಭಾಗ ಆಗುತ್ತೆ. ಆದರೆ option B is the correct answer. ಯಾಕಂದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು, ಎಪ್ಪತ್ತೆರಡು, ನೂರ ಅರವತ್ತೆಂಟು, ನೂರ ನಲ್ವತ್ನಾಲ್ಕು ಈ ನಾಲ್ಕು ಕೂಡ ಭಾಗ ಆಗುವಂತಹ ಸಂಖ್ಯೆಗಳಾಗಿವೆ. ಆದರೆ ಮೂವತ್ತಾರು ಅನ್ನೋದು ಇಪ್ಪತ್ನಾಲ್ಕನೇ ನಂಬರಿಂದ ಭಾಗ ಆಗಲ್ಲ. ಆದರೆ ಅದಕ್ಕೋಸ್ಕರ ಮೂವತ್ತಾರು ಅನ್ನೋದು ಮೂವತ್ತಾರು ಅನ್ನೋದು ಉತ್ತರ. ನೆಕ್ಸ್ಟ್ ಕ್ವಶನ್, ಛಾಯಾಚಿತ್ರವನ್ನು ತೋರಿಸುತ್ತಾ ಒಬ್ಬ ವ್ಯಕ್ತಿ ಹೇಳುತ್ತಾನೆ, ಅವಳು ನನ್ನ ಅಜ್ಜನ ಏಕೈಕ ಮಗನ ಮಗಳು. ಫೋಟೋದಲ್ಲಿರುವ ಹುಡುಗಿ ಪುರುಷನಿಗೆ ಹೇಗೆ ಸಂಬಂಧಿಸಿದ್ದಾಳೆ? ಆಪ್ಷನ್ ಎ ತಾಯಿ, ಆಪ್ಷನ್ ಬಿ ಚಿಕ್ಕಮ್ಮ, option C sister, option D ಸೋದರ ಸಂಬಂಧಿ. ಛಾಯಾಚಿತ್ರವನ್ನು ತೋರಿಸುತ್ತಾ ಒಬ್ಬ ವ್ಯಕ್ತಿ ಹೇಳ್ತಾನೆ, ಅವಳು ನನ್ನ ಅಜ್ಜನ ನನ್ನ ಅಜ್ಜನ ಏಕೈಕ ಏಕೈಕ ಮಗನ ಮಗಳು. ಅಂದರೆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಫೋಟೋವನ್ನು ತೋರಿಸ್ತಾ ಹೇಳ್ತಾನೆ, ಅವಳು ನನ್ನ ಅಜ್ಜನ ಏಕೈಕ ಮಗನ ಮಗಳು. ಅಂದರೆ ನನ್ನ ಅಜ್ಜ ಅಂದರೆ ನನ್ನ ತಾತ, ನನ್ನ ತಾತನ ಏಕೈಕ ಮಗನ, ಏಕೈಕ ಮಗ ಅಂದರೆ ಇವರಪ್ಪನೇ ಅಲ್ವಾ? ಏಕೈಕ ಅಂದರೆ ಏಕೈಕ ಅಂತ ಇದೆಯಲ್ಲ, ಅದರಿಂದ ನಮಗೆ ಆನ್ಸರ್ ಕರೆಕ್ಟಾಗಿ ನೋಡ್ಕೋಬೇಕಾಗಿದೆ. ಹಾಗಾದರೆ ಏಕೈಕ ಮಗನ ಅಂದರೆ ಅವನ ತಂದೆ ಮಗಳು, ಅವನ ತಂದೆಯ ಮಗಳು ಇವನಿಗೇನಾಗಬೇಕು? ಸಿಸ್ಟರ್ ಆಗಬೇಕು. Answer C is the correct answer. ಅರ್ಥ ಆಯ್ತಲ್ವಾ? ಇಲ್ಲಿ ಏಕೈಕ ಅನ್ನೋದು ತುಂಬ ಇಂಪಾರ್ಟೆಂಟ್ ಆದಂತಹ ಪದ, ಇದರಿಂದನೇ ನಮಗೆ ಕರೆಕ್ಟ್ ಆನ್ಸರ್ ಸಿಗುವಂಥದ್ದು. ಓಕೆ, ಅರ್ಥ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಕ್ವಶನ್, ಸಂಡೇ ಅನ್ನು H F M W Z B ಎಂದು ಕೋಡ್ ಮಾಡಿದರೆ ಮಂಡೇಯನ್ನು ಹೇಗೆ ಕೋಡ್ ಮಾಡಲಾಗುತ್ತದೆ? Option A N O X B Y F, option B F O N X A Y, option C N L M W Z B, option D Z I N X B Y.
ಇಲ್ಲಿ ನೋಡ್ಬೋದು ನೀವು, ಸಂಡೇ ಸಂಡೇಯನ್ನು ಹೇಗೆ ಕೋಡ್ ಮಾಡಲಾಗಿದೆ ಅಂತ ನೋಡ್ಕೋಬೇಕು ಫಸ್ಟು. ನೋಡಿ, ಇಲ್ಲಿ ಒಂದು ಸೂಕ್ಷ್ಮವಾಗಿ ಗಮನಿಸಿದರೆ ಎಸ್ ಜಾಗಕ್ಕೆ ಎಚ್ ಬಂದಿದೆ, ಯು ಜಾಗಕ್ಕೆ ಎಫ್ ಬಂದಿದೆ, ಎನ್ ಜಾಗಕ್ಕೆ ಎಮ್ ಬಂದಿದೆ, ಡಿ ಜಾಗಕ್ಕೆ ಡಬ್ಲ್ಯೂ ಬಂದಿದೆ, ಎ ಜಾಗಕ್ಕೆ ನೋಡ್ಬೋದು ನೀವು ಝೆಡ್ ಬಂದಿದೆ, ವೈ ಜಾಗಕ್ಕೆ ಬಿ ಬಂದಿದೆ. ಎಕ್ಸಾಂಪಲ್ ನೋಡ್ಬೋದು,
A B C D, ಓಕೆನಾ, ಎಕ್ಸೆಟ್ರಾ. ಅದನ್ನು ನೀವು ಕಂಟಿನ್ಯೂ ಮಾಡ್ಕೋಬೋದು. ನೋಡಿ, ಎ ಬಿ ಸಿ ಡಿಯನ್ನು ಆಲ್ಫಾಬೆಟ್ಸ್ನನ್ನು ಉಲ್ಟಾ ಮಾಡಿದರೆ, ಉಲ್ಟಾ ಮಾಡಿ ಅವರು ಕೋಡ್ ಮಾಡಿದ್ದಾರೆ. ನೋಡ್ಬೋದು, ಎ ಜಾಗಕ್ಕೆ ಝೆಡ್ಡು, ಓಕೆನಾ, ಬಂದಿದೆ ತಾನೇ ಎ ಜಾಗಕ್ಕೆ ಝೆಡ್ಡು, ಝೆಡ್ ಆದಮೇಲೆ ಏನು ವೈ, ಹೌದಾ? ಉಲ್ಟಾ ಬರ್ಕೊಂಡು ಹೋಗೋದಷ್ಟೇ, ಸೀದಾ ಒಂದ್ಸರಿ ಬರೆದು ಬಿಡೋದು ಎ ಬಿ ಸಿ ಡಿನ, ಉಲ್ಟಾ ಒಂದ್ಸರಿ ಬರ್ಕೊಂಡು ಹೋಗೋದಷ್ಟೇ. ಝೆಡ್ ವೈ, ಸಿ ಜಾಗಕ್ಕೆ ಎಕ್ಸು, ಜಾಗಕ್ಕೆ ಡಬ್ಲ್ಯೂ. ಅಂದರೆ ಎ ಬಿ ಸಿ ಡಿಯನ್ನು ಉಲ್ಟಾ ಬರೆದಿದ್ದಾರೆ ಅಷ್ಟೇ, ಓಕೆನಾ? ಎ ಬಿ ಸಿ ಡಿಯನ್ನು ಉಲ್ಟಾ ಕೋಡ್ ಮಾಡಿದ್ದಾರೆ. ಸೊ ಹಾಗಾಗಿ ಸಂಡೇಯನ್ನು H F M W Z B ಅಂತ ಬರೆದಿದ್ದಾರೆ. ಈಗ ಮಂಡೇ ಅನ್ನೋದನ್ನು ನಾವು ಕೋಡ್ ಮಾಡೋಣ. ಮಂಡೇ ಅನ್ನೋದಕ್ಕೆ ಕೋಡ್ ಮಾಡಿದ್ರೆ ನಮಗೇನು ಬರುತ್ತೆ ಅಂದರೆ ಎಮ್ ಜಾಗಕ್ಕೆ ಎನ್ ಬರುತ್ತೆ, ಓಕೆನಾ? ಎಮ್ ಜಾಗಕ್ಕೆ ಎನ್ ಬರುತ್ತೆ, ಓ ಜಾಗಕ್ಕೆ ಎಲ್ ಬರುತ್ತೆ, ಎನ್ ಜಾಗಕ್ಕೆ ಎಮ್ ಬರುತ್ತೆ, ಡಿ ಜಾಗಕ್ಕೆ ಡಿ ಜಾಗಕ್ಕೆ ಡಬ್ಲ್ಯೂ ಬರುತ್ತೆ, ಡಿ ಜಾಗಕ್ಕೆ ಡಬ್ಲ್ಯೂ ಬರುತ್ತೆ, ಎ ಜಾಗಕ್ಕೆ ಯಾವ್ದು ಬರುತ್ತೆ, ಝೆಡ್ ಬರುತ್ತೆ, ವೈ ಜಾಗಕ್ಕೆ ಬಿ ಬರುತ್ತೆ. ಹಾಗಾದರೆ ಈ ಆಪ್ಷನ್ಸಲ್ಲಿ ಯಾವ ಆಪ್ಷನ್ಸು ನಮಗೆ ಕರೆಕ್ಟ್ ಆನ್ಸರ್ ಅನಿಸುತ್ತೆ? ಹಾಗಾದರೆ option C is the correct answer. ಅರ್ಥಪೂರ್ಣ ಪದವನ್ನು ರೂಪಿಸಲು ಈ ರ್ಯಾಬಿಟ್ ಪದದಿಂದ ಯಾವ ಪದಗಳು ರೂಪುಗೊಂಡಿಲ್ಲ? Option A rat, option B bat, option C bag, option D bit. ಇಲ್ಲಿ ನೋಡ್ಬೋದು, ರ್ಯಾಬಿಟ್ ಅನ್ನೋ ಒಂದು ಪದ ಕೊಟ್ಟಿದ್ದಾರೆ. ಆ ಪದದಿಂದ ನಾವು ಅರ್ಥಪೂರ್ಣವಾದಂತಹ ಪದಗಳನ್ನ ರಚಿಸಿದರೆ ಅದರಲ್ಲಿ ಯಾವುದು ಈ ಪದದಿಂದ ರೂಪುಗೊಂಡಿಲ್ಲ ಆ ಪದವನ್ನು ನಾವು ಸೆಲೆಕ್ಟ್ ಮಾಡಬೇಕಾಗಿದೆ. ಇದು ಒಂಥರ ಗುಂಪಿಗೆ ಸೇರಿದ ಪದ ಅನ್ನೋ ರೀತಿ, ಓಕೆನಾ? ನೋಡ್ಬೋದು ಇಲ್ಲಿ ರ್ಯಾಬಿಟ್ ರ್ಯಾಬಿಟ್ ಅನ್ನೋ ಪದದಿಂದ ರ್ಯಾಟ್ ಅನ್ನೋದು ಆಗುತ್ತೆ. ನೆಕ್ಸ್ಟ್ ಬ್ಯಾಟ್ ಅನ್ನೋದಾಗುತ್ತಾ? ಹೌದು, ಬಿ ಎ ಟಿ ಇದೆ, ಸೊ ಬ್ಯಾಟ್ ಆಗುತ್ತೆ. ಬಿ ಎ ಟಿ ಇದೆ, ಸೊ ಆಗುತ್ತೆ. ಬ್ಯಾಗ್ ಅನ್ನೋದಾಗುತ್ತಾ? B A I B A ಇದೆ, ಆದರೆ ಜಿ ಇಲ್ಲ, ಸೊ ಇದು ಆಗಲ್ಲ.
B I T bit ಆಗುತ್ತಾ? ಹೌದು, ಅದಂತೂ ಲಾಸ್ಟ್ ಪದದಲ್ಲೇ ಇದೆ. ಹಾಗಾದರೆ ಬಿಟ್ ಅನ್ನೋದು ಆಗುತ್ತೆ. ಹಾಗಾದರೆ ಯಾವುದು ರೂಪುಗೊಂಡಿಲ್ಲ? ಆಪ್ಷನ್ ಸಿ ಬ್ಯಾಗ್ ಅನ್ನೋದು ರೂಪುಗೊಂಡಿಲ್ಲ. So answer is C. Next question, ಅನುಕ್ರಮದಲ್ಲಿ ಕಾಣೆಯಾದ ಸಂಖ್ಯೆ ಯಾವುದು? ಮೂರು, ಆರು, ಹನ್ನೊಂದು, ಹದಿನೆಂಟು, ಇಪ್ಪತ್ತೇಳು dash. Option A thirty four, option C sorry option B ಮೂವತ್ತಾರು, ಆಪ್ಷನ್ ಸಿ ಮೂವತ್ತೆಂಟು, ಆಪ್ಷನ್ ಡಿ ಮೂವತ್ತು. ಇಲ್ಲಿ ನಂಬರ್ ಸೀರೀಸನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಂದರೆ ಮಿಸ್ಸಿಂಗ್ ನಂಬರ್ ಸೀರೀಸ್ನ ನಾವು ಕಂಡುಹಿಡಿಬೇಕಾಗಿದೆ. ಓಕೆನಾ? ಇಲ್ಲಿ ನಾವು ನಂಬರ್ ಸೀರೀಸ್ನ ನಾವೆಲ್ಲೇ ನೋಡಿದಾಗಲೂ ನಾವು ಫಸ್ಟ್ ಏನು ಮಾಡ್ಕೋಬೇಕು ಅಂದರೆ ಮೊದಲನೇ ನಂಬರಿಂದ ಎರಡನೇ ನಂಬರಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕು. ಇಲ್ಲಿ ನೋಡಿ, ಮೂರರಿಂದ ಆರಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಮೂರು ಡಿಫ್ರೆನ್ಸ್ ಇದೆ. ಆರರಿಂದ ಹನ್ನೊಂದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಐದು ಡಿಫ್ರೆನ್ಸ್ ಇದೆ. ಹನ್ನೊಂದರಿಂದ ಹದಿನೆಂಟಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಏಳು ಡಿಫ್ರೆನ್ಸ್ ಇದೆ. ಹದಿನೆಂಟರಿಂದ ಇಪ್ಪತ್ತೇಳಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಒಂಬತ್ತು ಡಿಫ್ರೆನ್ಸ್ ಇದೆ. ಹೌದಲ್ವಾ? ಇಲ್ಲಿ ನೋಡ್ತಿರ್ಬೋದು ನೀವು, ಮೂರು ಐದು ಏಳು ಒಂಬತ್ತು ಅನ್ನೋದು ಏನು ಅನ್ನೋದನ್ನು ನಾವು ಫಸ್ಟ್ ಮೈಂಡಿಗೆ ಹಾಕೋಬೇಕು. ಇಲ್ಲಿ ಮೂರು ಐದು ಏಳು ಒಂಬತ್ತನ್ನ ನೋಡ್ತಾ ಇದ್ದರೆ ನಮಗೇನು ನೆನಪಾಗುತ್ತೆ? ಬೆಸ ಸಂಖ್ಯೆ, ಬೆಸ ಸಂಖ್ಯೆಗಳು ಅಂತ ನೆನಪಾಗುತ್ತೆ. ಹಾಗಾದರೆ ಮೂರು ಐದು ಏಳು ಒಂಬತ್ತು ಇವು ಬೆಸ ಸಂಖ್ಯೆಗಳಾಗಿವೆ. ಹಾಗಾದರೆ ನಮಗೆ ಬೆಸ ಸಂಖ್ಯೆಗಳನ್ನ ಕೂಡ್ ಕೂಡ್ತಾ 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 ಹೋಗಿದ್ದಾರೆ. ಇಲ್ಲ ಹಾಗಾದರೆ ಬೆಸ ಸಂಖ್ಯೆಯ ಅಂದರೆ ಒಂಬತ್ತು ಒಂಬತ್ತಾದಮೇಲೆ ಬೆಸ ಸಂಖ್ಯೆಯಲ್ಲಿ ಯಾವ್ದು ಬರುತ್ತೆ? ಹತ್ತು ಬರುತ್ತಾ? ಇಲ್ಲ, ಹತ್ತು ಬರಲ್ಲ, ಯಾಕಂದರೆ ಹತ್ತು ಅದು ಸರಿ ಸಂಖ್ಯೆ ಆಗಿದೆ. ಸೊ ಹನ್ನೊಂದು ಬೆಸ ಸಂಖ್ಯೆ ಆಗಿದೆ. ಸೊ ಇಪ್ಪತ್ತೇಳಕ್ಕೆ ಹನ್ನೊಂದನ್ನು ಕೂಡಿದಾಗ ಇಪ್ಪತ್ತೇಳಕ್ಕೆ ಹನ್ನೊಂದನ್ನು ಕೂಡಿದಾಗ ಎಷ್ಟು ಬರುತ್ತೆ? ಮೂವತ್ತೆಂಟು. ಆಪ್ಷನಲ್ಲಿ ಇದೆಯಾ? ಹೌದು, ಆಪ್ಷನಲ್ಲಿ ಇದೆ. ಹಾಗಾದರೆ option C is the right answer, ಅಂದರೆ ಮೂವತ್ತೆಂಟು. ನೋಡಿ, ನೆಕ್ಸ್ಟ್ ಕ್ವಶನ್, ಸರಣಿಯಲ್ಲಿ ಮುಂದಿನ ಪದವನ್ನು ಹುಡುಕಿ, ಅಂದರೆ ಸೀರೀಸ್ನಲ್ಲಿ ಮುಂದಿನ ಪದವನ್ನು ಹುಡುಕಿ. A C F J O dash. Option A S, option B T, option C U, option V, option D. ನೋಡಿ ಇಲ್ಲಿ A C F J O ಅಂದರೆ ಎ ಇಂದ ಎ ಇಂದ ಸಿಗೆ ನೋಡಿ ಎಷ್ಟು ಆಲ್ಫಾಬೆಟ್ ಜಂಪ್ ಆಗಿದೆ ಅಂತ ನೋಡ್ಕೋಬೇಕು. ನೋಡಿ, ಫಸ್ಟ್ ಅಂತ ತಗೊಳ್ಳೋಣ ಅದನ್ನು.
ಎ ಇಂದ ಸಿಗೆ, ಎ ಆದಮೇಲೆ ಬಿ, ಹೌದಾ, ಸಿ ಕೊಟ್ಬಿಟ್ಟಿದ್ದಾರೆ. ಸೊ ಎರಡನೇದು ಅಂತ ತೊಗೊಂಡ್ರೆ ಸಿ ಇಂದ ಎಫಿಗೆ, ಸಿ ಇಂದ ಎಫಿಗೆ ಅಂದರೆ A B C D E F ಅಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟು ಮೂರನೇ ಸೀರೀಸಲ್ಲಿ ನೋಡ್ಬೋದು ನೀವು ಎಫಿಂದ ಜೆಗೆ, ಎಫಿಂದ ಜೆಗೆ ಎಷ್ಟು ಜಂಪ್ ಆಗಿದೆ alphabets? F G H I ಇದೆಯಾ? ಇಲ್ಲ. ಎಚ್ ಐ ಜೆ ಇದೆ, ಜೆ ಇದೆ. ಸೊ ನೆಕ್ಸ್ಟ್ ಬರೆಯೋ ಹಾಗಿಲ್ಲ, ಜಿ ಎಚ್ ಐ ಜಂಪ್ ಆಗಿದೆ. ಹಾಗೆ ಜೆ ಇಂದ ಓ ಆಲ್ಫಬೆಟ್ ಮಧ್ಯೆ ಎಷ್ಟು ಆಲ್ಫಬೆಟ್ಸ್ ಜಂಪ್ ಆಗಿದೆ ನೋಡೋಣ. J J K L M N, ಹೌದಲ್ವಾ? ಕೆ ಎಲ್ ಎಮ್ ಎನ್ ನಾಲ್ಕು ಆಲ್ಫಬೆಟ್ಸು ಜಂಪ್ ಆಗಿದೆ. ಹಾಗಾದರೆ ಓ ಇಂದ ಓ ಆದಮೇಲೆ ಯಾವ ಆಲ್ಫಬೆಟನ್ನು ನಾವು ಬರೀಬೇಕು? ಆದರೆ ಇಲ್ಲಿ ನೀವು ಗಮನಿಸ್ತಾ ಇದ್ದರೆ ಫಸ್ಟ್ ಸೀರೀಸಲ್ಲಿ ಎ ಇಂದ ಸಿಗೆ ಒಂದು ಆಲ್ಫಬೆಟ್ ಜಂಪ್ ಆಗಿದೆ, ಸಿ ಇಂದ ಎಫ್ಗೆ ಎರಡು ಆಲ್ಫಬೆಟ್ಟು, ಎಫಿಂದ ಜೆಗೆ ಮೂರು, ಜೆಯಿಂದ ಓಗೆ ನಾಲ್ಕು. ಹಾಗಾದರೆ ಇಲ್ಲಿ ನೋಡ್ತಾ ಇದ್ದರೆ alphabets one two three four five six so on ಆ ರೀತಿ ಜಂಪ್ ಆಗ್ತಾ ಹೋಗಿದೆ ಒಂದು ಆಲ್ಫಬೆಟ್ಗೂ ಇನ್ನೊಂದು ಆಲ್ಫಬೆಟ್ಗೂ. ಹಾಗಾದರೆ ನಮಗಿಲ್ಲಿ ನೋಡ್ಬೋದು ಓ ಆದಮೇಲೆ ನಾವು ಯಾವುದನ್ನು ತೊಗೋಬೋದು? ಇಲ್ಲಿ ನಾಲ್ಕು ಆಲ್ಫಬೆಟ್ಸ್ ಜಂಪ್ ಆಗಿದೆ. ನೆಕ್ಸ್ಟು ಐದು ಆಲ್ಫಬೆಟ್ಸನ್ನು ನಾವು ಜಂಪ್ ಮಾಡಬೇಕಾಗಿದೆ. ನೋಡಿ, P Q R S T, ಒಂದು ಎರಡು ಮೂರು ನಾಲ್ಕು ಐದು, ಐದು ಆಲ್ಫಬೆಟ್ ಜಂಪ್ ಆದಮೇಲೆ ನಮ್ಗೆ ಯಾವ್ದು ಸಿಗುತ್ತೆ? ಟಿ ಆದಮೇಲೆ ಯಾವ್ದು ಬರುತ್ತೆ? ಸಿ, ಸಾರಿ ಟಿ ಆದಮೇಲೆ ಯಾವ್ದು ಬರುತ್ತೆ? ಯು. ಹಾಗಾದರೆ option C is the right answer. Next question, corporation ಪದದ ಅಕ್ಷರಗಳನ್ನು ಬಳಸಿ ಯಾವ ಪದವನ್ನು ರಚಿಸಲಾಗುವುದಿಲ್ಲ? Option A port, option B nation, option C ration, option D action. ಅಂದರೆ ಕಾರ್ಪೊರೇಷನ್ ಅನ್ನೋ ಪದ ಕೊಟ್ಟಿದ್ದಾರೆ, ಆ ಪದನ ಬಳಸಿ ಯಾವ ಪದವನ್ನು ಇದರಲ್ಲಿ ಬಳಸ ಅಂದರೆ ರಚಿಸಲಾಗಲ್ಲ, ಅಂದರೆ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಂಥ ಪದವನ್ನು ನಾವು ತೆಗ್ದಾಕಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಕಾರ್ಪೊರೇಷನ್ ಪದದಲ್ಲಿ ಪೋರ್ಟ್ ಅನ್ನೋದಾಗುತ್ತಾ? ಪಿ ಒ ಆರ್ ಟಿ ಆಗುತ್ತೆ. ಹಾಗಾದರೆ option A is the option A ಅನ್ನೋದು ಪೋರ್ಟ್ ಅನ್ನೋದು ಕೂಡ ಆಗುತ್ತೆ. ನೆಕ್ಸ್ಟು ನೇಷನ್ ಅನ್ನೋದಾಗುತ್ತಾ? ಎನ್ ಎ, ಎನ್ ಇದೆ, ಎ ಇದೆ, ಟಿ ಇದೆ, I O N I O ಇದೆ. ನೆಕ್ಸ್ಟ್ ಇನ್ನೊಂದು ಎನ್ ಇದೆಯಾ? ಇಲ್ಲ. ನೇಷನ್ ಅನ್ನೋದು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನೀವು ಅನ್ಕೋಬೋದು ಎನ್ ಅಂತ ಇದೆಯಲ್ಲ ಮಾಡ್ಬೋದು ಅಂತ, ಇಲ್ಲೇ ಕನ್ಫ್ಯೂಸ್ ಆಗೋದು ಜಾಸ್ತಿ ಜನ. ಆದರೆ ಇಲ್ಲಿ ಎರಡು ಎನ್ ಇದ್ದಿದ್ದರೆ ನೇಷನನ್ನು ಕ್ರಿಯೇಟ್ ಮಾಡ್ಬೋದಿತ್ತು. ಇಲ್ಲಿರೋದು ಕಾರ್ಪೊರೇಷನ್ ಅನ್ನೋ ಪದದಲ್ಲಿ ಇರೋದು ಒಂದೇ ಎನ್ನು, ಹಾಗಾದರೆ ನೇಷನ್ ಅನ್ನೋ ಪದನ ನಾವು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಮತ್ತು ರೇಷನ್ ಅನ್ನೋ ಪದನ ಮತ್ತು ರೇಷನ್ ಅನ್ನೋ ಪದನ ಕ್ರಿಯೇಟ್ ಮಾಡ್ಬೋದು ಮಾಡ್ಬೋದು ಓಕೆನಾ? ಆ್ಯಕ್ಷನ್ ಅನ್ನೋ ಪದನ ಕ್ರಿಯೇಟ್ ಮಾಡ್ಬೋದು. A T I O N ಇಲ್ಲಿದೆ, ಸೊ ಸಿ ಇಲ್ಲಿದೆ. ಹಾಗಾದರೆ ಆ್ಯಕ್ಷನ್ ಅನ್ನೋ ಪದನೂ ಕೂಡ ಕ್ರಿಯೇಟ್ ಮಾಡ್ಬೋದು. ನೇಷನ್ ಅನ್ನೋದು ರೈಟ್ ಆನ್ಸರ್. ಎರಡು ಎನ್ ಇದ್ದಿದ್ರೆ ಕ್ರಿಯೇಟ್ ಮಾಡ್ಬೋದಿತ್ತು, ಆದರೆ ಒಂದೇ ಎನ್ ಇದೆ ಕಾರ್ಪೊರೇಷನಲ್ಲಿ, ಆದರೆ ನೇಷನಲ್ಲಿ ಬಂದು ಎರಡು ಎನ್ ಬೇಕು, ಹಾಗಾಗಿ ನೇಷನನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಈ ಥರ ಮೂರಕ್ಕಿಂತ ಇತರ ಮೂರಕ್ಕಿಂತ ಭಿನ್ನವಾಗಿದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಡಿ ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ಅಂದರೆ ಇಲ್ಲಿ ನಾವು ನೋಡ್ಬೋದು, ಈ ಪ್ರಾಣಿಗಳನ್ನ ನೋಡ್ತಾ ಇದ್ದರೆ ಎಲ್ಲವೂ ಕೂಡ ಮಾಂಸಾಹಾರಿಗಳಲ್ವಾ ಅಂತ ಡೌಟ್ ಬರುತ್ತೆ. ಹಾಗೆ ಇನ್ನೊಂದು ಥರನೂ ಫಸ್ಟು ಯೋಚನೆ ಬರೋದೇ ಆ ರೀತಿ. ನೆಕ್ಸ್ಟ್ ಇನ್ನೊಂದು ಥರ ಯೋಚನೆ ಮಾಡಿದಾಗ ನಮಗಿಲ್ಲಿ ಆನ್ಸರ್ ಸಿಗುತ್ತೆ. ಯಾವ ಪ್ರಾಣಿಗಳನ್ನು ಮನೆಯಲ್ಲಿ ಸಾಕಬಹುದು, ಯಾವ ಪ್ರಾಣಿಗಳನ್ನು ಮನೆಯಿಂದ ಆಚೆ ಸಾಕ್ತಾರೆ, ಅಂದರೆ ಅರಣ್ಯ ಪ್ರದೇಶಗಳಲ್ಲಿ ಜೀವಿಸ್ತವೆ ಅಂತ ಯೋಚನೆ ಮಾಡಬೇಕು. ಇಲ್ಲಿ ನೋಡ್ಬೋದು ನಾಯಿ ಅನ್ನೋದು ಡೊಮೆಸ್ಟಿಕ್ ಅನಿಮಲ್ ಅಂತ ಹೇಳ್ಬೋದು. ಹಾಗಾದರೆ ಸಿಂಹ, ಹುಲಿ, ಚಿರತೆ ಈ ಮೂರೂ ಕೂಡ ಕಾಡಿನಲ್ಲಿ ಬೆಳೆಯುವಂಥವು, ಹೌದಾ? ಇದು ಮಾತ್ರ ನಾಯಿ ಅನ್ನೋದು ಮನೇಲೂ ಮನೇಲೂ ಬೆಳೆಸಬಹುದು, ಮನೇಲಿ ಬೆಳೆಸ್ತಾರೆ. ಸೊ ಹಾಗಾಗಿ ಆನ್ಸರ್ ಯಾವುದು? ನಾಯಿ. Option A is the option A ನಾಯಿ is the right answer. Next question next question A plus six is equal to ಒಂದು, ಒಂಬತ್ತು ಪ್ಲಸ್ ಎಂಟು is equal to ಐದು, ಎಂಟು ಪ್ಲಸ್ ನಾಲ್ಕು is equal to ಸೊನ್ನೆ. ಆಗ ಹಾಗಾದರೆ ಒಂಬತ್ತು ಪ್ಲಸ್ ಮೂರು is equal to question mark. Option A ಎರಡು, ಆಪ್ಷನ್ ಬಿ ಒಂದು, ಆಪ್ಷನ್ ಸಿ ಎಂಟು ಜಿ ಸೊನ್ನೆ, ಆಪ್ಷನ್ ಡಿ ಎಂಟು. ಇಲ್ಲಿ ನೋಡ್ಬೋದು, ಪ್ಲಸ್ ಆರು ಎಷ್ಟಾಗುತ್ತೆ? ಹನ್ನೊಂದಾಗುತ್ತೆ. ಮೈನಸ್, ಇಲ್ಲಿ ಒಂದು ಟ್ರಿಕ್ ಇದೆ, ಅಂದರೆ ಈ ಎಲ್ಲ ಸಮ್ಮಿಗೂ ಕೂಡ ಒಂದು ಮೈನಸ್ ಮಾಡಿದ್ದಾರೆ. ಆ ಮೈನಸ್ ಯಾವುದು ಅಂತ ತಿಳ್ಕೊಂಡ್ರೆ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಹನ್ನೊಂದನ್ನು ಹಾಗಾದರೆ ಯಾವುದರಿಂದ ಮೈನಸ್ ಮಾಡಿದ್ರೆ ನಮಗೆ ಒಂದು ಸಿಗುತ್ತೆ? ಹನ್ನೆರಡು, ಹೌದಲ್ವಾ? ಓಕೆ, ನೆಕ್ಸ್ಟು ಒಂಬತ್ತು ಪ್ಲಸ್ ಎಂಟು, ಒಂಬತ್ತು ಪ್ಲಸ್ ಎಂಟು ಎಷ್ಟಾಗುತ್ತೆ? ಹದಿನೇಳಾಗುತ್ತೆ, ಹೌದಲ್ವಾ? ಹದಿನೇಳನ್ನು ಯಾವ ಸಂಖ್ಯೆಯಿಂದ ಲೆಸ್ ಮಾಡಿದ್ರೆ ನಮಗೆ ಐದು ಸಿಗುತ್ತೆ? ಹನ್ನೆರಡು. ಅದು ಕೂಡ ಹನ್ನೆರಡರಿಂದ ಹನ್ನೆರಡನ್ನು ಲೆಸ್ ಮಾಡಿದ್ರೆ ಐದು ಸಿಗುತ್ತೆ. ನೆಕ್ಸ್ಟು ಎಂಟು ಪ್ಲಸ್ ನಾಲ್ಕು, ಎಂಟು ಪ್ಲಸ್ ನಾಲ್ಕು ಅಂದರೆ ಹನ್ನೆರಡು, ಹೌದಲ್ವಾ? ಹನ್ನೆರಡನ್ನು ಯಾವ ಸಂಖ್ಯೆಯಿಂದ ಮೈನಸ್ ಮಾಡಿದ್ರೆ ನಮಗೆ ಸೊನ್ನೆ ಆಗುತ್ತೆ? ಹನ್ನೆರಡು. ಸೊ ಹಾಗಾದರೆ ಒಮ್ ಇದಕ್ಕೆಲ್ಲ ಸಮ್ಮಿಗೂ ಕೂಡ ಹನ್ನೆರಡನ್ನು ಮೈನಸ್ ಮಾಡಿರೋದ್ರಿಂದ ಒಂಬತ್ತು ಪ್ಲಸ್ ಮೂರು ಇದಕ್ಕೂ ಕೂಡ ನಾವು ಮೈನಸ್ ಮಾ ಮೈನಸ್ ಹನ್ನೆರಡು ಮಾಡಬೇಕಾಗುತ್ತೆ. ಹಾಗಾದರೆ ಒಂಬತ್ತು ಪ್ಲಸ್ ಮೂರು ಹನ್ನೆರಡು, ಹನ್ನೆರಡು ಮೈನಸ್ ಹನ್ನೆರಡು ಎಷ್ಟಾಗುತ್ತೆ? ಒಂಬತ್ತು ಪ್ಲಸ್ ಮೂರು ಎಷ್ಟು? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹೌದಲ್ವಾ? ಹನ್ನೆರಡು ಮೈನಸ್ ಹನ್ನೆರಡು is equal to zero. ಇದು ಕೂಡ ಆಪ್ಷನ್ ಸಿ ಝೀರೋ ಅನ್ನೋದು, ಆಪ್ಷನ್ ಸಿ ಸೊನ್ನೆ ಅನ್ನೋ ಆಪ್ಷನ್ನು ರೈಟ್ ಆನ್ಸರ್ ಆಗುತ್ತೆ. Option C right answer. Next last question, ಇದನ್ನು ನಿಮಗೋಸ್ಕರ ಅಂತಲೇ ನಾನು ಬಿಟ್ಬಿಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಆನ್ಸರನ್ನು ಹಾಕ್ಬೋದು ನೀವು, ಓಕೆನಾ? ಅದು ರೈಟಾ ಇಲ್ವಾ ಅಂತ ನಾನು ಕಾಮೆಂಟ್ಸಲ್ಲಿ ತಿಳಿಸ್ತೀನಿ. ಪ್ಲಸ್ ಎಂದರೆ ಡಿವೈಡೆಡ್ ಬೈ, ಡಿವೈಡೆಡ್ ಬೈ ಎಂದರೆ ಮೈನಸ್, ಮೈನಸ್ ಎಂದರೆ ಇಂಟು ಮತ್ತು ಇಂಟು ಎಂದರೆ ಪ್ಲಸ್ ಎಂದಾದರೆ ಹತ್ತು ಪ್ಲಸ್ ಐದು ಡಿವೈಡೆಡ್ ಬೈ ಐದು ಮೈನಸ್ ಮೂರು ಇಂಟು ಎರಡು ಅಂದರೆ ಎಂದರೇನು? ಇಂಟು ಎರಡು ಎಂದರೇನು ಅಂದರೆ ಆಪ್ಷನ್ ಎ ಎರಡು, option B four, option C ಆರು, ಆಪ್ಷನ್ ಡಿ ಎಂಟು. ಅಂದರೆ ಪ್ಲಸ್ ಅಂದರೆ ಡಿವೈಡೆಡ್ ಬೈ ಅಂತ ತಿಳ್ಕೊಬೇಕು, ಡಿವೈಡೆಡ್ ಬೈ ಅಂದರೆ ಮೈನಸ್ ಅಂತ ತಿಳ್ಕೊಬೇಕು, ಮೈನಸ್ ಅಂದರೆ ಇಂಟು ಅಂತ ತಿಳ್ಕೊಬೇಕು, ಇಂಟು ಅಂದರೆ ಪ್ಲಸ್ ಅಂತ ತಿಳ್ಕೊಬೇಕು. ಹಾಗಾದರೆ ಇಲ್ಲಿ ಕೊಟ್ಟಿದ್ದಾರಲ್ಲ ಹತ್ತು ಪ್ಲಸ್ ಐದು ಡಿವೈಡೆಡ್ ಬೈ ಐದು ಮೈನಸ್ ತ್ರೀ ಮೈನಸ್ ಮೂರು ಇಂಟು ಎರಡು ಅಂತ ಇದೆಯಲ್ಲ, ಅದಕ್ಕೆ ನಾವು ಪ್ಲಸ್ ಇರೋ ಜಾಗಕ್ಕೆ ಡಿವೈಡೆಡ್ ಬೈ ಹಾಕೋಬೇಕು, ಡಿವೈಡೆಡ್ ಬೈ ಇರೋ ಜಾಗಕ್ಕೆ ಮೈನಸ್ ಹಾಕೋಬೇಕು, ಮೈನಸ್ ಇರೋ ಜಾಗಕ್ಕೆ ಇಂಟು ಹಾಕೋಬೇಕು, ಇಂಟು ಇರೋ ಜಾಗಕ್ಕೆ ಪ್ಲಸ್ ಹಾಕೋಬೇಕು. ನೋಡಿ ಬೇಕಾದರೆ ಅದನ್ನು ಅದನ್ನು ಇನ್ನು ಸಿಂಪ್ಲಿಫೈ ಮಾಡು ನಾನು ತೋರಿಸ್ತೀನಿ, ಆದರೆ ಆನ್ಸರ್ ಮಾತ್ರ ನೀವೇ ಹೇಳಬೇಕು ಕಾಮೆಂಟ್ ಸೆಕ್ಷನ್ನಲ್ಲಿ. ಹತ್ತು ಪ್ಲಸ್ ಇರೋ ಜಾಗಕ್ಕೆ ನಾವು ಡಿವೈಡೆಡ್ ಡಿವೈಡೆಡ್ ಬೈ ಹಾಕೋಬೇಕು, ಐದು ಡಿವೈಡೆಡ್ ಬೈ ಇರೋ ಜಾಗಕ್ಕೆ ಮೈನಸ್ ಹಾಕೋಬೇಕು, ಮೈನಸ್ ಐದು. ನೆಕ್ಸ್ಟ್ ಮೈನಸ್ ಇರೋ ಜಾಗಕ್ಕೆ ಇಂಟು ಹಾಕೋಬೇಕು, ತ್ರೀ. ಇಂಟು ಇರೋ ಜಾಗಕ್ಕೆ ಪ್ಲಸ್ ಹಾಕೋಬೇಕು, ಎರಡು. ಹಾಗಾದರೆ ನಾನು ಸಿಂಪ್ಲಿಫೈ ಮಾಡು ತೋರಿಸಿದ್ದೀನಿ, ಹಾಗಾದರೆ ಆನ್ಸರ್ನ ನೀವೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು, ಓಕೆನಾ? Thank you for watching. Please subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ.